ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಫ್ಲವರ್ ಪಲ್ಯ ಮಾಡತ್ತೀನಿ ನೋಡಿರಿ. ಇವನ್ನೆಲ್ಲ ಹೆಚ್ಚಿಟ್ಕೊಂಡೀನಿ ಈ ಥರ. ಇದಕ್ಕೆ ಒಗ್ಗರಣೆಗೆ ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು, ಪಲ್ಯಕ್ಕೆ ಹಾಕಕ್ಕೆ ಕೊತ್ತಂಬರಿ ರೀ ಎಲ್ಲ ತಯಾರು ಮಾಡಿ ಇಟ್ಕೊಂಡೇನಿ. ಈಗ ಇವನ್ನ ಬಿಸಿನೀರಾಗ ತೊಳ್ಕೊಳ್ಳೋಣ್ರಿ. ಏನರ ಹುಳ ಅದು ಇದ್ರೆ ಎಲ್ಲ ಸ್ವಚ್ಛ ಹೋಗ್ತಾವ್ರಿ. ಒಂದು ಸ್ವಲ್ಪ ಕಡಕ್ ನೀರಿನಾಗ ಎತ್ತಿ ಸರಿಯಾಗಿ ತೊಳ್ಕೊಂಡು ತಕ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೊಂಡ್ರಿ. ಈಗ ತೊಳ್ಕೊಳ್ಳೋಣ್ರಿ. ನೋಡಿ ಫ್ರೆಂಡ್ಸ, ನಾನು ಇವು ನೀರು ಕಡಕದಾವ್ರಿ, ಇದ್ರಾಗ ನಾ ಫ್ಲವರ್ ತೊಳ್ಕೊತೀನಿ ರೀ. ಇದ್ರಾಗ ಹಿಂಗೆ ಹಾಕೊಂಡ್ರಿ ಅವನು. ನೋಡಿ ಫ್ರೆಂಡ್ಸ್, ನೀರಾಗ ಹಾಕೇನಿ, ಚೆಂದಾಗಿ ಇವನ್ನ ಕಲಸೋಣ್ರಿ. ನೋಡ್ರಿ, ಚಂದ ಕಲಸೇನಿ. ಈಗ ಇದು ಇದ್ರಾಗ ಸಾಣಿಗ್ಯಾಗ ಬಸ್ಕೊತೀನಿ ರೀ ಅವನ್ನ. ನೋಡಿ ಫ್ರೆಂಡ್ಸ್, ನಾನು ಇದನ್ನೆಲ್ಲ ತೊಳೆದು ಬಸ್ಕೊಂಡೇನಿ ರೀ. ಈಗ ಇವನ್ನ ಹುರಿಯಾಕ ಬಾಳ್ಗೆ ಇಟ್ಟೇನಿ ರೀ. ಇವನ್ನ ಇದ್ರಾಗ ಹಾಕ್ತೀನಿ ರೀ. ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ ರೀ. ಇದು ಒಂದು ಸ್ವಲ್ಪ ಹಸಿ ಇದು ನೀರನ್ನಾಗ ತೊಳೆದೇವಲ್ರ, ಸ್ವಲ್ಪ ನೀರು ಆರೋ ಮಟ್ಟ ಎಣ್ಣೆ ಹಾಕಬಾರ್ದ್ರಿ. ಎಲ್ಲ ಸಾಕು ಇಷ್ಟನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳೋಣ ರೀ. ನೋಡ್ರಿ, ಇವ ಈ ಥರ ಹುರಿದಾವ. ಸ್ವಲ್ಪ ಕಪ್ಪು ಕಲರ್ ಕೊಡ್ಬೇಕು, ಹಂಗೆ ಹುರಿಬೇಕು. ಈಗ ಒಗ್ಗರಣೆ ಹಾಕೊಂಡ್ರಿ. ಈಗ ಒಗ್ಗರಣೆಗೆ ಬಾಂಡೆ ಇಟ್ಕೊಂಡೇನ್ರಿ, ಬಾಳ್ಗೆ. ಈಗ ಎಣ್ಣೆ ಹಾಕೊಂಡ್ರಿ. ಎಣ್ಣೆ ಹಾಕೇನ್ರಿ. ಎಣ್ಣೆ ಕಾದೈತ್ರಿ, ಸಾಸಿವೆ ಹಾಕ್ತೇನೆ, ಕರಿಬೇವು ಹಾಕ್ತೇನೆ, ಉಳ್ಳಾಗಡ್ಡೆ ಹಾಕೊಂಡ್ರಿ. ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ ಉಳ್ಳಾಗಡ್ಡೆ. ಎಣ್ಣೆ ಒಳಗೆ ಕರಿಯಾಕತೈತೆ ನೋಡ್ರಿ. ಈಗ ಇದು ಟೊಮೆಟೊ ಹಣ್ಣು ಹಾಕೊಂಡ್ರಿ. ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಇವ ಉಳ್ಳಾಗಡ್ಡೆ ಮತ್ತು ಟೊಮೆಟೊ.
ನೋಡಿ ಫ್ರೆಂಡ್ಸ್, ಇದು ಉಳ್ಳಾಗಡ್ಡಿ ಟೊಮೆಟೊ ಕರ್ದೈತ್ರಿ. ಇದಕ್ಕೆ ನಾವು ಒಣ ಮಸಾಲೆ ಹಾಕೊಂಡ್ರಿ, ಒಣ ಖಾರ ಅಂತೇಳಿ ಇದನ್ನು ಹಾಕ್ತೇನೆ ರೀ. ಪಲ್ಯಕ್ಕೆ ಹಾಕ್ತೀವಿ ಅಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊಂಡ್ರಿ ಎಣ್ಣೆ ಒಳಗೆ. ಸ್ವಲ್ಪ ಅರಿಶಿನ ಪುಡಿ ಅಷ್ಟು ಹಾಕೊಂಡ್ರಿ. ಇಷ್ಟು ಫ್ರೈ ಮಾಡಿ ಫ್ಲವರ್ ಹುರಿದಿಟ್ಕೊಂಡಿದ್ವಲ್ರಿ, ಇದನ್ನು ಪಲ್ಯಕ್ಕೆ ಹಾಕೊಂಡ್ರಿ. ನೋಡ್ರಿ, ಇದನ್ನು ಹಾಕೀನಿ ಒಗ್ಗರಣೆ ಒಳಗೆ. ಅಷ್ಟು ಫ್ರೈ ಫ್ರೈ ಮಾಡೋಣ್ರಿ ಇದನ್ನು. ಅಷ್ಟು ಹುರಿನಾಗ ಮಿಕ್ಸ್ ಮಾಡೋಣ. ಉಳ್ಳಾಗಡ್ಡೆ ಟೊಮೆಟೊ ಒಗ್ಗರಣೆ ಒಳಗೆ ಮಸ್ತಾಗಿ ಎಲ್ಲ ಚಂದ ಕಲಸ್ಬೇಕು ಇದನ್ನು. ಪಲ್ಯ ಭಾಳ ರುಚಿ ಆಕೈತ್ರಿ ಇದು. ಚಪಾತಿ ಜೊತೆ ಅಂತೂ ಭಾರಿ ರುಚಿ ಆಕೈತಿ ನೋಡ್ರಿ. ಫ್ಲವರ್ ಪಲ್ಯ ಅಂದ್ರೆ ಭಾರಿ ಮಸ್ತ್ ಆಗತ್ತೆ ರೀ ಇದು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡ್ರಿ. ಮತ್ತು ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ಕುದಿಯಾಕ ಸ್ವಲ್ಪ ನೀರು ಹಾಕೊಂಡ್ರಿ, ಭಾಳ ಬೇಡ. ಲಘು ಕುದಿತಾವ್ರಿ ಇದು. ಹುರ್ಕೊಂಡೇನಲ್ರಿ ನಾನು ಮೊದ್ಲೇಕ ಎಣ್ಣೆ ಹಚ್ಚಿ. ಈಗ ನೀರು ಭಾಳ ತಗೋದಿಲ್ಲ ರೀ ಅದು ಕುದಿಯಾಕ, ಕುದಿಲ್ರಿ ಇದೀಗ. ನೋಡಿ ಫ್ರೆಂಡ್ಸ, ಈ ಥರ ಕುದಿಯಾಕತೈತಿ. ಎಲ್ಲ ನೀರು ಹೋಗೈತಿ ನೋಡ್ರಿ, ಉಮ್ಕೊಂಡೈತಿ ಇದು. ಭಾಳ ನೀರು ಹಾಕ್ಬಾರ್ದು ರೀ ಇದಕ್ಕೆ, ಸ್ವಲ್ಪ ನೀರು ಹಾಕಿ ಮಾಡ್ಬೇಕು ರೀ. ಸ್ವಲ್ಪ ಉಪ್ಪು ಕಮ್ಮಿ ಆಗೈತೆ ರೀ, ಮತ್ತು ಸ್ವಲ್ಪ ಉಪ್ಪು ಹಾಕೋತೀನಿ ನಾ. ಖಾರ ಎಲ್ಲ ಕರೆಕ್ಟ್ ಐತಿ. ಉಪ್ಪು ಕಮ್ಮಿ ಆಗಿತ್ತು, ಸ್ವಲ್ಪ ಹಾಕೊಂಡೇನ್ರಿ. ನೋಡ್ರಿ, ಭಾಳ ಕುದಿಸಂಗಿಲ್ಲ ಇದನ್ನು, ಅಷ್ಟೇ ಉಮ್ಕೊಂಡೈತಿ ನೋಡ್ರಿ ಇದು. ಇದಕ್ಕೆ ಕೊತ್ತಂಬರಿ ಅಷ್ಟು ಹಾಕ್ಬಿಡೋಣ್ರಿ ಮ್ಯಾಲೆ. ಈಗ ಗ್ಯಾಸ್ ಬಂದ್ ಮಾಡೋಣ್ರಿ. ನೋಡಿ ಫ್ರೆಂಡ್ಸ, ಪಲ್ಯ ರೆಡಿ ಆಯ್ತು. ಭಾರಿ ರುಚಿ ಆಗೈತ್ರಿ. ಚಪಾತಿ ಕೂಡಂತೂ ಭಾರಿ ಮಸ್ತ್ ಆಕೈತ್ರಿ ಇದು ಪಲ್ಯ. ಮಾಡೋದು ಈಸಿ ಐತ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.